ದೇವಿ ಗಂಗಾ ಇಬ್ರು ಕೂಡ ಮಾತಾಡ್ಕೊಂಡು ಕುತ್ಕೊಂಡಿರ್ತಾರೆ. ನನಗೆ ತುಂಬಾನೇ ಬೇಜಾರಾಗ್ತಿದೆ ಅತ್ಯವ, ಶಂಕರ ಅವ್ರನ್ನ ಜೈಲಿಂದ ಕಂಬಿಯಿಂದ ನೋಡೋದಿಕ್ಕೆ ನನಗೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ಶಂಕರ್ ಅವ್ರನ್ನ ನಾನೇ ಬಿಡಿಸ್ಕೊಂಡ್ಬರ್ಬೇಕು, ಶಂಕರ ಅವರು ನನ್ನವ್ರಾಗ್ಬೇಕು ಅನ್ನೋ ಆಸೆಗೋಸ್ಕರ ಈ ರೀತಿ ಮಾಡ್ತಾ ಇದೀನಿ ಅಂದಾಗ, ನೋಡವ ಒಂದನ್ನ ಪಡ್ಕೋಬೇಕು ಅಂತಂದ್ರೆ ಇನ್ನೊಂದ್ರಲ್ಲಿ ನಾವು ನೋವನ್ನ ಅನುಭವಿಸೋದಿಕ್ಕೆ ಸಿದ್ಧವಾಗಿರ್ಬೇಕು, ನೀನು ಇದಕ್ಕೆಲ್ಲ ಯೋಚನೆ ಮಾಡ್ಬೇಡ, ಹೊಸ ಟಿವಿ ಹಾಕವ ನೋಡೋಣ ಏನ್ ನಡೀತಾ ಇದೆ ಅಂತ ಹೇಳಿ ಹೇಳ್ತಾರೆ. ಟಿವಿಲೂ ಕೂಡ ಗೌರಿ ಸುದ್ದಿನೇ ಬರ್ತಾ ಇದೆ. ಈ ಕಡೆ ನಾನು ಕಿಡ್ನಾಪ್ ಆಗಿಲ್ಲ ಅಂತ ಹೇಳಿ ಡಿ ಸಿ ಹೇಳ್ತಾ ಇದ್ದಾರೆ. ರೌಡಿ ಶಂಕರನ ರೌಡಿ ಅಂತ ಅನ್ಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವ್ರ ಜೊತೆ ಹೋಗಿದ್ದು ನಾನೇ ನಾನೇ ಅವ್ರನ್ನ ಕರ್ಕೊಂಡು ಹೋಗಿರೋದು, ಯಾವುದೇ ಕಾರಣಕ್ಕೂ ಶಂಕರ ಅವರು ನನ್ನನ್ನ ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಏನೆಲ್ಲ ನಡೀತಾ ಇದೆ, ಹಾಗೆ ಗೌರಿ ಅವರು ಏನ್ ಮಾಡೋದಿಕ್ ಹೊರಟಿದ್ದಾರೆ, ಡಿ ಸಿ ಆಗಿದ್ಕೊಂಡು ಇವ್ರ ಜೊತೆ ಯಾಕೆ ಹೋದ್ರು, ಮುಂದೆ ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ಒಂದು ಚಿಕ್ಕ ಬ್ರೇಕ್ ನಂತರ ನೋಡೋಣ ಅಂತ ಹೇಳಿ ಇಲ್ಲಿ ನ್ಯೂಸ್ ಅಲ್ಲಿ ಬರ್ತಾ ಇರುತ್ತೆ. ಈ ನ್ಯೂಸ್ ಅನ್ನ ಕೇಳಿದಂತಹ ಈ ಭೈರಾದೇವಿ ಮತ್ತೆ ಗಂಗಾ ಇಬ್ರಿಗೂ ಕೂಡ ಶಾಕ್ ಆಗ್ತಾ ಇದೆ. ಅಥವಾ ಏನ್ ನಡೀತಾ ಇದೆ ಇಲ್ಲಿ, ಅಲ್ಲ ನಾವ್ ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ನಡೀತಾ ಇರೋದೇ ಇನ್ನೊಂದಲ್ಲ, ಏನಾಗ್ತಿದೆ ಅತ್ಯವ ಇಲ್ಲಿ ಅಂತ ಹೇಳಿ ಈ ಕಡೆ ಇಬ್ರು ಕೂಡ ಶಾಕ್ ಆಗಿ ಎದ್ ನಿಂತ್ಕೊಳ್ತಾಳೆ. ಆಗ ಈ ಗೌರಿ, ಅಲ್ಲ ನಾನ್ ಜೈಲಿಗೆ ಹೋದ್ಮೇಲೆ ಶಂಕರ ಅವ್ರನ್ನ ಬಿಡಿಸ್ಕೊಂಡ್ ಬರೋಣ ಅಂತ ಅಂದ್ರೆ ಈ ಗೌರಿ ಇದ್ದವಳು ಜೈಲಿಗೆ ಹೋಗೋದನ್ನೇ ತಡೀತಾ ಇದ್ದಾಳೆ, ಏನಾಗಿದೆ ಇಲ್ಲಿ ಅಂತ ಹೇಳಿ, ಇಲ್ಲ ಅತ್ಯವ ಇವಳು ತುಂಬಾನೇ ಅತಿಯಾಗಿ ಆಡ್ತಾ ಇದ್ದಾಳೆ, ಇವಳು ಮಾತ್ರ ಬಿಡೋದಿಲ್ಲ, ಈ ಗೌರಿ ನಿನ್ನನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಇವಳಿಗೆ ಎಷ್ಟು ಕೊಬ್ಬಿರ್ಬೋದು, ನಾವೇನೋ ಆಗುತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಇನ್ನೊಂದೇನೋ ಆಗ್ತಾ ಇದೆಯಲ್ಲ, ಇಲ್ಲ ಕಣೆ ಗೌರಿ ನಿನ್ಗೊಂದು ಹುಟ್ಟು ಅಡಗಿಸ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಈ ಗಂಗಾ ಮತ್ತೆ ಭೈರಾದೇವಿ ಇಬ್ರು ಕೂಡ ಕುಣಿದು ಹಾಗೆ ಎಷ್ಟು ಕೋಪ ಮಾಡ್ಕೊಳ್ತಾ ಇರ್ತಾರೆ ಅಂದ್ರೆ ನೋಡ್ತಾ ಇರು, ಇದ್ರಿಂದ ಇವರು ಈಗ ತಪ್ಪಿಸ್ಕೋಬಹುದು, ಆದ್ರೆ ನಾಳೆ ನನ್ನ ಕೈಲಿ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಭೈರಾದೇವಿ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ಪಾರ್ವತಿ ಮತ್ತೆ ಸುನಂದ ಇಬ್ರು ಕೂಡ ಮನೆಗೆ ಬರ್ತಾರೆ. ಏನ್ ಸುನಂದ ಇದು, ಅಲ್ಲ ಟಿವಿ ಅವರೆಲ್ಲ ಮನೆ ಹತ್ರ ಯಾಕೆ ಬಂದಿದ್ದಾರೆ, ಬಂದು ಈ ರೀತಿ ಪ್ರಶ್ನೆಗಳನ್ನ ಏನಕ್ಕೆ ಮಾಡ್ತಿದ್ದಾರೆ, ಅಲ್ಲ ನನ್ನ ಮಗ ಮತ್ತೆ ನನ್ನ ಸೊಸೆ ನಾನು ಹೋಗಿ ಬರೋಷ್ಟ್ರಲ್ಲಿ ಮನೆಗೆ ಬರ್ತಾರೆ ಅಂತ ಅನ್ಕೊಂಡಿದ್ರೆ ಅವ್ರು ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ವಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ತಿರ್ಬೇಕಾದ್ರೆ, ಅಯ್ಯೋ ದೇವ್ರ ತಲೆ ಮೇಲಿಂದ ಹೂ ಬಿತ್ತು ಅಲ್ವಾ ಅತ್ಯವ, ಅದು ಶುಭ ಶಕುನ, ನೋಡ್ತಾ ಇರಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಓ ಎಲ್ಲೋಗಿದ್ದವ ನೀನು ಇಷ್ಟೊತ್ತು, ಅಲ್ಲ ನಾನು ಮನೆಯೆಲ್ಲ ಹುಡುಕ್ಬಿಟ್ಟೆ ಗೊತ್ತಾ ಅಂತ ಹೇಳಿ ಗುಂಡಣ್ಣ ಬರ್ತಾನೆ. ದೇವಸ್ಥಾನಕ್ಕೆ ಹೋಗಿದ್ದೆ ಕಣ್ಲ, ತಗಣ್ಲ ಪ್ರಸಾದನ ಅಂತ ಹೇಳಿ ಕೊಡ್ತಾರೆ. ಇನ್ನೊಂದ್ ಕಡೆ ಪಾರ್ವತಿ ಇದ್ದವಳು, ಕೋಳಿ ಚುರ್ಮುರಿ ಬರ್ಲಾ ಇಲ್ಲಿ, ಏನ್ರಲ್ಲ ಆಗಿತ್ತೆ, ನೀವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲೇ ಅಣ್ಣ ಅದಕ್ಕೆ ಮನೆಗೆ ಬರ್ತಾರೆ ಅಂತ ಹೇಳಿದ್ರಿ, ಏನ್ಲ ಆಯ್ತು ಅಂತ ಹೇಳಿ ಹೇಳೋ ಅಷ್ಟರಲ್ಲೇ ಈ ಕಡೆ ಗೌರಿ ಶಂಕರ್ನ ಕರ್ಕೊಂಡು ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣನೇ ಈ ಕಡೆ ಪಾರ್ವತಿ ಓಡ್ಕೊಂಡ್ ಬಂದು, ಅಲ್ಲ ಕಣ್ಲ ಶಂಕರ ಎಲ್ಲಿಗೆ ಹೋಗಿದ್ದೀನಿ ಏನು ಎತ್ತ ಅಂತ ಒಂದ್ ಫೋನ್ ಮಾಡಿ ತಿಳಿಸೋದಲ್ವೇ, ನೀನು ಮನೇಲಿಲ್ಲ ಎಲ್ಲೋ ಹೋಗಿದ್ಯಾ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ಎಷ್ಟು ಶಾಕ್ ಆಗಿತ್ತು ಗೊತ್ತೇ, ನಾವ್ ಏನ್ ಅನ್ಕೋಬೇಕಲ್ಲ ಅಂತ ಅಂದಾಗ, ಅಯ್ಯೋ ಅವ್ವ ನಾನು ಎಲ್ಲೋ ಹೋಗಿರ್ಲಿಲ್ಲ ಅವ್ವ, ಈಗ ಬಂದಿದ್ದೀನಲ್ವಾ ಅಂತ ಹೇಳಿ ಶಂಕರ ಅವರು ಹೇಳ್ತಾರೆ. ಬಾಸು ಅಂತ ಅನ್ಕೊಂಡು ಗುಂಡಣ್ಣನು ಕೂಡ ಓಡ್ಕೊಂಡ್ ಬಂದು ಈ ಕಡೆ ಶಂಕರನ ಇದ್ ಮಾಡ್ಕೊಳ್ತಾರೆ. ಹಾಗೆ ಶಂಕರನು ಕೂಡ ಗುಂಡಣ್ಣನಿಗೆ ಪ್ರೀತಿಯಿಂದ ಮುತ್ತು ಕೊಡ್ತಾರೆ. ಆ ಮುತ್ತನ್ನ ನೋಡ್ಬಿಟ್ಟು ಗೌರಿಗೆ ನಾಚಿಕೆ ಆಗ್ತಾ ಇರತ್ತೆ. ಅಣ್ಣ ಏನಣ್ಣ ನೀನು ಎಲ್ಲಣ್ಣ ಹೋಗಿದ್ದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅದೊಂದು ದೊಡ್ಡ ಕತೆ ಕಣ್ಲ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಶಂಕರ ಮತ್ತೆ ಈ ಕಡೆ ಅದಕ್ಕೆ ಅವರು ಆರಾಮಾಗಿದ್ದಾರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನು ಇನ್ನೊಂದ್ ಕಡೆ ಈ ಭೈರದೇವಿನೂ ಕೂಡ ಮಗ್ನೇ ಭೈರವ ಅಂತ ಅನ್ಕೊಂಡು ಬರ್ತಾರೆ. ಬರ್ಬೇಕು ಬರ್ಬೇಕು ಭೈರಾದೇವಿ ಅವರು ಬರ್ಬೇಕು.
ನೀವು ಟಿವಿಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಅನ್ನ ನಾನು ನೋಡ್ದೆ. ನೀವ್ ಅನ್ಕೊಂಡಿರೋ ಹಾಗೆ ನನಗೂ ಮತ್ತು ಶಂಕರ್ ಅವರಿಗೂ ಯಾವುದೇ ಸಮಸ್ಯೆನೂ ಇಲ್ಲ, ನಮ್ಮಿಬ್ರು ಮತ್ತೆ ಯಾವುದೇ ದ್ವೇಷನೂ ಇಲ್ಲ ಅಂತ ಹೇಳ್ಬಿಟ್ಟು ಈ ಗೌರಿ ಹೇಳ್ತಾಳೆ. ಈ ಗೌರಿ ಮಾತನ್ನ ಕೇಳಿಸ್ಕೊಂಡಂತಹ ಭೈರಾದೇವಿಗೆ ತುಂಬಾನೇ ಶಾಕ್ ಆಗುತ್ತೆ. ಕೆಲವರು ಬೂದಿ ಮುಚ್ಚಿದ ಕೆಂಡದ ಹಾಗೆ ಇರ್ತಾರೆ, ಅವರು ಹತ್ರ ಹೋದ್ಮೇಲೆ ಗೊತ್ತಾಗೋದು ಅವರು ಏನು, ಅವ್ರು ಹೇಗಿದ್ದಾರೆ ಅಂತ ಅನ್ನೋದು. ಹಾಗೆ ಇನ್ನೊಂದು ನೋಡಿ, ನನ್ನನ್ನ ಅಷ್ಟು ಈಸಿಯಾಗಿ ಇದ್ ಮಾಡೋದಿಕ್ ಬರ್ಬೇಡಿ, ನಾನು ಏನಂತ ಅನ್ಕೊಂಡಿದೀನಿ ಅಲ್ಲ, ನೀವು ಟಿವಿಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಅನ್ನ ಮಾತಾಡೋಕ್ಕೂ ಮುಂಚೆನೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು ಅಲ್ವಾ, ನೀವ್ ಏನಂತ ಅನ್ಕೊಂಡು ಈ ರೀತಿ ಎಲ್ಲ ಮಾತಾಡಿದ್ರಿ ಅಂತ ಹೇಳಿ ಚೆನ್ನಾಗಿ ಬೈಯೋದಿಕ್ಕೆ ಶುರು ಮಾಡ್ತಾಳೆ. ನೀವು ಕೊಟ್ಟಿರೋ ಒಂದು ಸ್ಟೇಟ್ಮೆಂಟ್ ಇಂದ ಮುಂದೆ ನಮ್ ಕೆರಿಯರ್ ಏನಾಗುತ್ತೆ ಅನ್ನೋದು ಗೊತ್ತಾಗ್ಬಾರ್ದ? ಸೋಷಿಯಲ್ ಮೀಡಿಯಾದಲ್ಲಿ ನಾವು ಮಾತಾಡ್ತಾ ಇದೀವಿ, ನಾವು ಟಿವಿಲಿ ಒಬ್ರಿಗೆ ಸುದ್ದಿ ಹಾಕ್ತಿದೀವಿ ಅಂತಂದಾಗ ನಾವು ಗಂಭೀರವಾಗಿ ಯೋಚನೆ ಮಾಡಿ ಮಾತಾಡ್ಬೇಕು, ಸುಮ್ನೆ ಬಾಯಿಗೆ ಬಂದಿದ್ದನ್ನೆಲ್ಲ ಮಾತಾಡೋದಿಕ್ಕೆ ಆಗೋದಿಲ್ಲ, ನೀವು ಮಾತಾಡ್ಬಾರ್ದಿತ್ತು ಅಂತ ಹೇಳಿ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ಬೇಕಾದ್ರೆ ಗೌರಿ ಮಾತಾಡ್ತಿರೋ ಒಂದೊಂದು ಮಾತು ಕೂಡ ಈ ಗಂಗಾ ಮತ್ತೆ ಭೈರಾದೇವಿಗೆ ಒಳ್ಳೆ ಬೆಂಕಿ ಇಟ್ಟಂಗ್ ಆಗ್ತಾ ಇರುತ್ತೆ. ಇವಳು ಅಷ್ಟು ಪ್ರೀತಿಯಿಂದ ಮಾತಾಡ್ತಾ ಇರ್ತಾಳೆ, ನಾನು ಜೋಗಿ ಅವರು ಅಂತ ಹೇಳಿ ಶಂಕರ ಅವರು ಅಂತ ಹೇಳಿ ತುಂಬಾನೇ ಪ್ರೀತಿಯಿಂದ ಮಾತಾಡ್ತಾ ಇರ್ಬೇಕಾದ್ರೆ ನಾವಿಬ್ರು ಇಷ್ಟೆಲ್ಲ ಆದ್ಮೇಲೆ ಮುಂದಿನ ನಮ್ ಜೀವನದ ಬಗ್ಗೆ ಏನ್ ಮಾಡ್ಬೇಕು ಅಂತ ಇದೀನೋ ಅದನ್ನ ನಾನು ಮಾಡೇ ಮಾಡ್ತೀನಿ, ಸದ್ಯದಲ್ಲೇ ಅದಕ್ಕೆಲ್ಲದಕ್ಕೂ ಉತ್ತರ ಕೊಟ್ಟೆ ಕೊಡ್ತೀನಿ ನಾನು, ಇಷ್ಟೆಲ್ಲ ಆದ್ಮೇಲೆ ಸುಮ್ನಿದ್ರೆ ನನ್ನಂತ ದಡ್ಡಿ ಮತ್ತೊಬ್ರು ಇರೋದಿಲ್ಲ ಅಂತಾನು ಕೂಡ ಗೌರಿ ಹೇಳ್ತಾಳೆ. ಇನ್ನೊಂದ್ ಕಡೆ ಇವಾಗ ಮೀಡಿಯಾದವ್ರ ಹತ್ರ ನಾನು ಹೇಳ್ಬಿಟ್ಟೆ ಬಂದಿದ್ದೀನಿ, ನನ್ನನ್ನ ಯಾರು ಕಿಡ್ನಾಪ್ ಮಾಡಿದ್ದಲ್ಲ, ನನ್ನನ್ನ ಯಾರು ಏನು ಮಾಡಿದ್ದು ಅಲ್ಲ ಅಂತ ಹೇಳ್ಬಿಟ್ಟು ನೋಡಿ ಮತ್ತೆ ಇದು ರಿಪೀಟ್ ಆಗ್ಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಶಂಕರನ್ಗೆ ಶಾಕ್ ಆಗ್ತಾ ಇರುತ್ತೆ. ಭೈರಾದೇವಿ ಮತ್ತಾಗ ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಶಂಕರ ಗೌರಿನ ವಕ್ರ ಕಣ್ಣಲ್ಲಿ ನೋಡ್ತಾ ಇರ್ತಾನೆ. ಹಂಗೆ ಶಂಕರ ಏನನ್ನು ಮಾತಾಡ್ತಾರೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಗೌರಿ ಸ್ಟೇಷನಿಗೆ ಹೋಗೋದನ್ನ ತಡೆದು ಇವರು ಜೋಗಿ ಅವರು, ನನ್ನ ಶಂಕರ ಅವರು ಅನ್ನೋದು ಒಂದೇ ಬಾಕಿ ಇತ್ತು, ಅದೊಂದನ್ನ ಬಿಟ್ಟು ಬೇರೆ ಎಲ್ಲಾ ತರದಲ್ಲೂ ಪ್ರೀತಿಯ ಇದೆ ಅನ್ನೋ ತರದಲ್ಲೇ ಮಾತಾಡಿದ್ದಾರೆ. ಆದ್ರೆ ಈ ಶಂಕರನ್ಗೆ ಅದು ಅರ್ಥ ಆಗ್ತಿದ್ಯಾ ಇಲ್ವಾ ಅನ್ನೋದು ತುಂಬಾನೇ ದೊಡ್ಡ ವಿಚಾರ ಆಗಿದೆ. ನೋಡಿ ಇವಾಗ ಹೋಗ್ತಾ ಇದ್ದೀನಿ, ಮತ್ತೆ ನಾನು ಬರ್ತೀನಿ ಅತ್ತೆ ಹುಷಾರು ಅಂತ ಹೇಳ್ಬಿಟ್ಟು ಎಲ್ರಿಗೂ ವಾರ್ನಿಂಗ್ ಕೊಡ್ತಾರೆ. ಹಾಗೆ ಇನ್ನೊಂದು ನೋಡಿ, ಒಳ್ಳೆಯವರಿಗೆ ಯಾವತ್ತೂ ಕೂಡ ಕೆಟ್ಟದಾಗೋದಿಕ್ಕೆ ಸಾಧ್ಯನೇ ಇಲ್ಲ, ಕೆಟ್ಟವರಿಗೆ ಪುಣ್ಯ ಬರೋದಿಕ್ಕೊಂದು ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಈ ಭೈರಾದೇವಿ ಗಂಗನಿಗೆ ಮುಕ್ಕು ಕೊಡದಂಗೆ ಹೇಳಿರ್ತಾಳೆ ಅದನ್ನ. ಆದ್ರೆ ಅವರಿಬ್ರು ಕೂಡ ಅದನ್ನ ಲೆಕ್ಕಕ್ಕೆ ತಗೊಳೋದಿಲ್ಲ. ಇನ್ನೊಂದ್ ಕಡೆ ಹೋಗಿ ಮತ್ತೆ ವಾಪಸ್ ಬಂದು ಜೋಗಿ ಅವರೇ ಹುಷಾರು ಅಂತ ಟೇಕ್ ಕೇರ್ ಅಂತ ಹೇಳಿ ಹೇಳ್ತಾಳೆ. ಈ ಮಾತಿಂದ ಈ ಕಡೆ ಎಲ್ರಿಗೂ ಶಾಕ್ ಆಗ್ತಾ ಇರತ್ತೆ. ಇನ್ನೊಂದ್ ಕಡೆ ಗಂಗಾ ಭೈರಾದೇವಿ ಅವರಿಬ್ರು ಒಂದಾಗಿ ಬಿಟ್ರು ಅಂತ ಹೇಳಿ ಉರ್ಕೊಳ್ತಾ ಇರ್ತಾರೆ. ಪಾರ್ವತಿ ಮತ್ತೆ ಸುನಂದ ಕೋಳಿ ಚುರ್ಮನಿಗಂತೂ ಫುಲ್ ಖುಷಿ ಆಗ್ತಾ ಇರತ್ತೆ. ಆಗ ಅಣ್ಣ ಅಂತ ಹೇಳಿ ರಾಗ ಎಳಿತಾ ಇರ್ತಾರೆ. ಆಗ ಏನಿಲ್ಲ ಅಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಶಂಕರ ರೂಮ್ಗೆ ಹೋಗ್ತಿದ್ದ. ಹಾಗೇನೆ ಬಂದ್ರಲ್ಲ ನಾವು ರೂಮ್ಗೆ ಹೋಗೋಣ, ಅಣ್ಣನ ಏನಾಯ್ತು ಕೇಳೋಣ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ರೂಮ್ಗೆ ಹೋಗ್ತಾರೆ. ಈ ಪಾರ್ವತಿ ಮತ್ತೆ ಸುನಂದ ಇಬ್ರು ಕೂಡ ವಾವ್, ಅಲ್ಲ ಮದ್ವೆ ವಾರ್ಷಿಕೋತ್ಸವದ ದಿವಸನೇ ಪ್ರೀತಿಯಿಂದ ನಮ್ ಗೌರವ ಬಂದು ಜೋಗಿ ಅವರೇ ಅಂತ ಹೇಳಿ ಪ್ರೀತಿ ಇದೆ ಅನ್ನೋದನ್ನ ತೋರ್ಸ್ಕೊಟ್ಟು ಹೋಗಿದ್ದಾಳೆ. ಹಾಗೆ ಭೈರಾದೇವಿ ಅಕ್ಕನ್ಗೂ ಕೂಡ ಚೆನ್ನಾಗಿ ಬೆಂಡೆತ್ತಿದ್ದಾಳೆ. ಇದು ಇದು ನನ್ ಸೊಸೆ ಅಂತ ಅಂದ್ರೆ ಅಂತ ಹೇಳಿ ಈ ಪಾರ್ವತಿಗೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಬಂಡೆ ಬೆಂಡೆ ಎತ್ತಬೇಕು ಆಗ್ಲೇನೆ ಕೆಲವ್ರದ್ದು ಆಟ ಆಡಕ್ಸೋದಿಕ್ಕೆ ಆಗೋದು ಅಂತಾನು ಕೂಡ ಹೇಳ್ತಾ ಇರ್ತಾಳೆ. ತುಂಬಾನೇ ಖುಷಿಯಾಗಿ ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಈ ಗಂಗಾ ಮತ್ತೆ ಈ ಭೈರಾದೇವಿ ಒಬ್ರು ಮುಖನ ಒಬ್ರು ನೋಡ್ಕೊಂಡು ಹುರ್ಕೊಳ್ತಾ ಇರ್ತಾರೆ. ಅವ್ರಿಗೆ ಹೇಗಾಗಿರುತ್ತೆ ಅಂತಂದ್ರೆ ಗೌರಿ ಬಂದು ಪಟಾಕಿನ ಹಚ್ಚಿ ಹೋದಂಗ ಆಗಿರುತ್ತೆ. ಅದಲ್ಲೂ ಪಟಾಕಿ ಹಚ್ಚುತ್ತಾಳೆ ಅಂತ ಗೊತ್ತ ಅನ್ಕೊಂಡೇ ಇರ್ಲಿಲ್ಲ ಈ ಭೈರಾದೇವಿ. ಇನ್ನೊಂದ್ ಕಡೆ ಅಮ್ಮ ಬರ್ತಾಳೆ ಬರ್ತಾಳೆ ಅಂತ ಹೇಳಿ ಕಾಯ್ತಾ ಇರ್ಬೇಕಾದ್ರೆ ಗೌರಿ ಕೂಡ ಬಂದ್ಬಿಟ್ಟು ಭುವಿ ಅಂತ ಹೇಳಿ ಹೇಳ್ತಾಳೆ. ಭುವಿನೂ ಕೂಡ ಅಮ್ಮ ಅಂತ ಅಂದು ಓಡ್ಕೊಂಡ್ ಬರ್ತಾಳೆ. ಬಂದು ಕಂದ ನನ್ನನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಕಂದ ಅಂತಂದಾಗ, ಹೌದು ಅಮ್ಮ ನೀನ್ ಇಲ್ದಲ್ಲೇ ನಾನು ಎಷ್ಟು ಕಷ್ಟಪಟ್ಟೆ ಗೊತ್ತಾ ಅಂತಂದಾಗ, ಅಯ್ಯೋ ಭುವಿ ನಾನು ನೋಡ್ಕೊಂಡಿದ್ದು ಬೇಡ ಕಣೆ, ಅವಳಿಗೆ ಎಷ್ಟು ಸಮಾಧಾನ ಮಾಡ್ಬಿಟ್ವಿ ಗೊತ್ತಾ, ನಾನು ನನ್ನ ಕೈಯಲ್ಲಿ ಆಗ್ತಾನೆ ಇರ್ಲಿಲ್ಲ ಕೊನೆ ಕೊನೆಗೆ ಅಂತ ಹೇಳಿ ವಿಜಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಹೌದು ಗೌರಿ ಎಲ್ಲೋಗಿದ್ದೆ ನೀನು ಅಂತ ಹೇಳಿ ಕೇಳ್ದಾಗ, ಅಮ್ಮ ಲಾಂಗ್ ಡ್ರೈವ್ ಹೋಗ್ಬೇಕು ಅಂತ ಅನ್ಸ್ತಾ ಲಾಂಗ್ ಡ್ರೈವ್ ಹೋಗ್ತಾ ಇದ್ನ, ಹೋಗ್ತಾ ಇರ್ಬೇಕಾದ್ರೆ ಪೆಟ್ರೋಲ್ ಖಾಲಿ ಆಯ್ತಮ್ಮ, ಸೆಂಟ್ರಲ್ಲೇ ಅಲ್ಲೇ ಉಳ್ಕೊಂಡ್ವಿ, ಅಲ್ಲಿ ಸಿಗ್ನಲ್ ಇಲ್ಲದೆ ಇರೋ ಜಾಗ, ಹಾಗಾಗಿ ನಿಮಗೆ ಫೋನ್ ಮಾಡಕ್ಕೂ ಆಗ್ಲಿಲ್ಲ, ಇನ್ಫಾರ್ಮ್ ಮಾಡೋದಿಕ್ಕೂ ಆಗ್ಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಇವಾಗ ಊಟಕ್ಕೆ ಬಾ, ಊಟಕ್ಕೆ ರೆಡಿ ಮಾಡಿರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಊಟನ ನನಗೆ ಇವಾಗ ಸದ್ಯಕ್ಕೆ ನನ್ನ ಮಗಳ ಜೊತೆ ಮಾತಾಡ್ಬೇಕು, ತುಂಬಾ ಇದೆ ನನ್ನ ಮಗಳ ಜೊತೆ ಮಾತಾಡೋದು, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಬಾಬುವಿ ನಾನು ನೀನು ರೂಮಲ್ಲಿ ಕುತ್ಕೊಂಡು ಮಾತಾ ಮಾತಾಡೋಣ ಅಂತ ಹೇಳ್ಬಿಟ್ಟು ರೂಮ್ಗೆ ಎದ್ದೋಗ್ತಾರೆ. ಇನ್ನೊಂದ್ ಕಡೆ ಪಂಕಜ ವಿಜಯ್ ಅವ್ರಿಗೆ ಫೋನ್ ಮಾಡ್ತಾಳೆ. ಒಂದು ಗುಡ್ ನ್ಯೂಸ್ ಇದೆ ಅಕ್ಕವ್ರೆ ಅಂತ ಹೇಳಿದಾಗ, ಗುಡ್ ನ್ಯೂಸಾ ಏನದು ಅಂತ ಹೇಳಿ ಕೇಳಿದಾಗ, ಈ ಕಡೆ ಗೌರಿ ಅಕ್ಕ ಜೋಗಿ ಅವರೇ ಹುಷಾರು ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ಅಂತ ಹೇಳಿ ಹೇಳ್ದಾಗ, ಹೌದಾ ಅಪ್ಪಾಜಿ ಈ ರೀತಿ ಹೇಳಿ ಬಂದಿದ್ದಾಳಂತ ಅಪ್ಪಾಜಿ ಅಂತ ಹೇಳಿ, ಸರಿ ಸರಿ ನನ್ನ ಮನೇಲಿ ಎಲ್ಲರ ಹತ್ರ ಹೇಳ್ತೀನಿ ಅಂತ ಹೇಳಿ ವಿಜಿನೂ ಕೂಡ ಫೋನ್ ಕಟ್ ಮಾಡಿ, ಅಪ್ಪಾಜಿ ಅಮ್ಮ ಅವ್ರ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿ ಎಲ್ಲರಿಗೂ ಕ್ಲಾಸ್ ತಗೊಂಡು ಹಾಗೆ ಜೋಗಿ ಅವರೇ ಹುಷಾರು ಅಂತ ಹೇಳಿ ಹೇಳಿ ಬಂದಿದ್ದಾಳಂತೆ ನಮ್ ಗೌರಿ ಅಂತಂದಾಗ, ಓ ಇನ್ನೇನ್ ನಮ್ ಗೌರಿ ಶಂಕರ ಒಂದಾಗೋ ಟೈಮು ಬಂದೇ ಬಿಡ್ತು ಅಂತ ಹೇಳಿ ವಾಸಂತಿ ಮತ್ತೆ ಆನಂದ್ ಇಬ್ರು ಕೂಡ ಹೈಫೈ ಮಾಡ್ತಾರೆ. ಆಗ ಅವರಿಬ್ರು ಒಂದಾಗೋ ಟೈಮ್ ಬಂತು, ಇನ್ನು ನಾವಿಬ್ರು ಯಾವಾಗ ಅಂತ ಹೇಳಿ ಆನಂದ್ ಕೇಳ್ತಾರೆ. ನಾಚ್ಕೊಂಡು ವಾಸಂತಿ ಅವರು ಅಲ್ಲಿಂದ ಎದ್ದೋಗ್ತಾರೆ. ಇನ್ನೊಂದ್ ಕಡೆ ಅಣ್ಣ ಏನಣ್ಣ ನೀನು ಅದಕ್ಕೆ ಅಂತೂ ಆ ರೀತಿ ಇದ್ರು ಅವ್ರಿಗೆ ಏನು ಗೊತ್ತಾಗ್ತಿರ್ಲಿಲ್ಲ, ಆದ್ರೂ ನೀನಾದ್ರೂ ಸರಿಯಾಗಿ ಕರ್ಕೊಂಡು ಹೋಗ್ಬೇಕೋ ಬೇಡವಾ ಅವ್ರನ್ನ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ನನ್ ತಲೆ ಕೇಳ್ಸಿ ಇಟ್ಬಿಟ್ಲು ಕಣ್ಲಾ, ನನ್ಗೆ ಎಲ್ಲಿ ಕರ್ಕೊಂಡ್ ಹೋಗ್ಬೇಕು ಏನ್ ಮಾಡ್ಬೇಕು ಒಂದು ಗೊತ್ತಾಗ್ಲಿಲ್ಲ, ಕಾರ್ ಹತ್ತಿದ್ನ ಹತ್ತಿದ್ದೆ ಸೈ ನನ್ ಜೀವ ಹಿಂಡ್ಕೊಂಡ್ ತಿನ್ಬಿಟ್ಲು, ನನಗೆ ಎಷ್ಟು ಕಷ್ಟ ಕೊಟ್ಲು ಗೊತ್ತಿಲ್ಲ ಅಂತಂದಾಗ ಏನಣ್ಣ ಆಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೈಟ್ ಹೋಗು, ಲೆಫ್ಟ್ ಹೋಗು, ಸ್ಟ್ರೈಟ್ ಹೋಗು, ಈ ರೀತಿ ಕರ್ಕೊಂಡು ಹೋಗಿ ಒಂದು ಕಡೆ ಕಾಡಲ್ಲಿ ಕಾರನ್ನ ನಿಲ್ಸೋ ಹಾಗೆ ಆಗ್ಬಿಡ್ತು. ಅಲ್ಲಿಗೆ ಹೋಗ್ತೀನಿ ಫುಲ್ ಕತ್ಲೆ ಆಗ್ಬಿಡ್ತು. ಅವಾಗ ಈ ಕಡೆ ಡೀಸೆಲ್ ಬೇರೆ ಖಾಲಿ ಆಯ್ತು, ಮೊಬೈಲ್ ಅಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ ಕಣ್ಲಾ, ಬ್ಯಾಡ ನನ್ ಪಜಿತಿ ಅಂದಾಗ ಊಟಕ್ಕೆ ತಿಂಡಿಗೆ ಏನಣ್ಣ ಮಾಡ್ದೆ ಅಂತ ಹೇಳಿದಾಗ ಅದಕ್ಕೂ ಒಂದ್ ವ್ಯವಸ್ಥೆ ಮಾಡ್ದೆ, ಕಾಡಲ್ಲೇ ಸಿಗೋ ಗೆಡ್ಡೆ ಗೆಣಸನ್ನೆಲ್ಲ ತಂದು ಬೇಯಿಸ್ಕೊಟ್ರೆ ಎಲ್ಲ ಒಬ್ಳೆ ತಿನ್ಬಿಡದ, ಆಮೇಲೆ ಏನೋ ಅವಳ ಪರ್ಸಲ್ ಇತ್ತು ಅಂತ ಹೇಳ್ಬಿಟ್ಟು ನಾಯಿಗೆ ಹಾಕೋ ಬಿಸ್ಕೆಟ್ ಅನ್ನ ನನಗ್ ಹಾಕಿದ್ಲು, ಅದನ್ನು ತಿನ್ಕೊಂಡೆ. ಅದಾದ್ಮೇಲೆ ಇನ್ನೊಂದ್ ಕತೆ ಏನಪ್ಪಾ ಅಂತಂದ್ರೆ, ಅಲ್ಲ ಕಣ್ರಲ್ಲ ನಮ್ಮ ಮಕ್ಳ, ನೀವು ತಗೊಂಡೋಗಿ ರೂಮಲ್ಲಿರೋ ಬಾಟ್ಲುಗಳನ್ನೆಲ್ಲ ಎತ್ತಿ ಇಕ್ರಿ ಅಂತಂದ್ರೆ ತಗೊಂಡೋಗಿ ನನ್ ಕಾರಿನ ಡಿಕ್ಕಿಗೆ ಇಕ್ಕೋದು, ಅದನ್ನ ಅವಳು ನೀರು ಅನ್ಕೊಂಡು ಆರ್ ಬಾಟ್ಲು ಆರ್ ಬಾಟ್ಲು ಕುಡ್ದಿದ್ಲು ಕಣ್ಲಾ ಅಂತ ಹೇಳಿ ಹೇಳ್ತಾ ಇರ್ತಾ, ಓ ಸರಿ ಹೋಯ್ತು, ಅದಕ್ಕೆ ಹಂಗಾರೆ ಫುಲ್ ಝೂಮಲ್ಲೇ ಇದಾರೆ ಅಂತ ಹೇಳ್ಬಿಟ್ಟು ಹುಡುಗರು ರೇಗ್ಸೋದಿಕ್ಕೆ ಶುರು ಮಾಡ್ತಾರೆ. ಆಗ ಅದ್ಕೆವ್ವ ನಿನ್ ಜೊತೆಗೆ ಎಷ್ಟು ಚೆನ್ನಾಗಿದ್ದಾರೆ, ಅದ್ರಲ್ಲೂ ನಿನ್ನ ಹತ್ರ ಪ್ರೀತಿಯಿಂದ ಜೋಗಿ ಅವರೇ ಅಂತ ಹೇಳೋಗಿದ್ದಾರೆ. ಅದ್ಕೆವ್ವ ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ ನಿಮ್ಮ ಹತ್ರ ಬಂದೇ ಬರ್ತಾರೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಕಣ್ಲಲ್ಲ, ಅವಳ ಮನ್ಸಲ್ಲಿ ಇರೋದು ಆ ಡಾಕ್ಟ್ರು, ಆ ಡಾಕ್ಟ್ರು ಮನ್ಸಲ್ಲಿದ್ದಾಳೆ. ಇವಾಗ ಅವಳು ಗೌರಿ ಮುಂಚೆ ತರ ಇಲ್ಲ, ಅವಳಿಗೆ ನನ್ ಮೇಲೆ ಪ್ರೀತಿನೇ ಇಲ್ಲ ಕಣ್ಲ, ಅವರಿಬ್ರು ಸಾಕ್ಷಿಯಾಗಿ ಇದ್ದಾಳಲ್ಲ ಆ ಭುವಿ, ಅದೇ ಇಲ್ವೇನ್ರಲ್ಲ ಅಂತಂದಾಗ, ಹಣ ಏನಣ್ಣ ಮಾತಾಡ್ತಾ ಇದೀಯ ನೀನು, ಕಣ್ಣಾರೆ ನೋಡಿದ್ರು ಕೂಡ ಪ್ರಮಾಣಿಸಿ ನೋಡ್ಬೇಕು ಅಂತ ಹೇಳಿ ಗೊತ್ತಿಲ್ವೇನಣ್ಣ ಅಂತ ಹೇಳಿ ಕೋಳಿ ಚುರ್ಮುರಿ ಇಬ್ರು ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇದ್ರೆ, ನಮ್ ಗಂಗಾ ಹೇಳಿಲ್ವೇನ್ಲ, ಅವರಿಬ್ರು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದಾರೆ, ಅವರಿಬ್ರು ಮದ್ವೆ ಒಂದ್ ಆಗಿಲ್ಲ, ಎಲ್ಲಾ ತರದಲ್ಲೂ ಮಿಂಗಲ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಪ್ರೀತಿಗೆ ಹುಟ್ಟಿರೋದೇ ಈ ಭುವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡ್ಲಲ್ಲ, ನನಗೆ ಯಾವ ಆಸೆನೂ ಇಲ್ಲ, ಅವಳ ಮೇಲೆ ನನಗೂ ಕೂಡ ಪ್ರೀತಿ ಇಲ್ಲ ಕಣ್ಲ, ನನಗೆ ಬೇಕಾಗಿರೋದು ಒಂದೇ, ನನ್ ರೌಡಿ ಬೇಬಿ ಯಾವಾಗ್ಲೂ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಷ್ಟೇನೆ. ಅವಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅವಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಸಹಿಸ್ಕೊಳ್ತೀನಿ ಅಷ್ಟೇ ಕಣಲ್ಲ. ಈ ವಿಷಯನ ನಾನು ಇಲ್ಲಿಗೆ ಬಿಡ್ತಾ ಇದ್ದೀನಿ, ನೀವು ಬಿಡ್ಬೇಕು ಅಷ್ಟೇನೆ ಅಂತ ಹೇಳಿದಾಗ, ಅಲ್ಲ ಕಣಣ್ಣ ಅದು ಅಂತ ಹೇಳಿ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಇಷ್ಟೊಂದು ಖುಷಿ ಹಿಂದೆ ಈ ದುಃಖನೂ ಕೂಡ ಇದೆಯಲ್ಲ ಅಂತ ಹೇಳಿ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಬೇಜಾರ್ ಮಾಡ್ಕೊಳ್ತಾರೆ. ನೀವು ಮತ್ತೆ ಏನೇನೋ ಮಾತಾಡೋದಿಕ್ಕೆ ಬಂದು ನೀವು ನನ್ನ ತಲೆಗೆ ಏನೇನೋ ತುಂಬಿಸೋ ಪ್ರಯತ್ನ ಪಡ್ಬೇಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಷ್ಟೇನೆ. ನೋಡೋಣ ಕಾಲ ಮುಂದೆ ಹೇಗ್ ಹೋಗುತ್ತಾ ಹಾಗೆ ಹೋಗ್ತಾ ಇರುತ್ತೆ ಅಷ್ಟೇನೆ. ಯಾವುದೇ ಕಾರಣಕ್ಕೂ ಇನ್ನೊಂದು ಮಾತಾಡ್ಬಾರ್ದು ನೀವು, ನಡೀರಲ್ಲ ಎದ್ದು, ನನಗೆ ತಲೆ ಕೆಟ್ಟೋಗಿದೆ, ನಾನು ಮಲಕ್ಕೋಬೇಕು, ಎದ್ದೇಳ್ರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಹಣ ಹಣ ಅಂತ ಹೇಳಿ ಎಷ್ಟೇ ಕಷ್ಟಪಟ್ಟರು ಕೂಡ ಶಂಕರ ಅವ್ರ ಮಾತನ್ನ ಕೇಳೋದಿಕ್ಕೆ ತಯಾರಿರೋದಿಲ್ಲ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ.